Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಾಳೆಯಿಂದ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನದ ಉದ್ಘಾಟನಾ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗುವುದು ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಬಸವರಾಜ ಹಲಸೂರ ಹೇಳಿದರು. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣ ಪಂಚಾಯಿತಿ ವಾರ್ಡ್ ಸಂಖ್ಯೆ ಒಂದರಲ್ಲಿ ಬರುವ ಖಾನಾಪುರ ಗ್ರಾಮದಲ್ಲಿ ನಾಳೆ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ನಡೆಯಲಿರುವ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ನೂತನ ದೇವಸ್ಥಾನದ ಉದ್ಘಾಟನೆ, ಮೂರ್ತಿ ಪ್ರತಿಷ್ಠಾಪನೆ ಜೊತೆಗೆ ಕಳಸಾರೋಹಣ ಹಾಗೂ ಸಾಯಂಕಾಲ ಜೀವನ ದರ್ಶನ ಪ್ರವಚನ ವೇದಿಕೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಕಾರಣ ಸಕಲ ಸದ್ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕೆಂದು ಖಾನಾಪುರ ಗ್ರಾಮದ ಹಿರಿಯರಾದ ಬಸವರಾಜ ಹಲಸೂರ ಹಾಗೂ ಗ್ರಾಮದ ಹಿರಿಯರು ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ನಮ್ಮೊಂದಿಗೆ ಮಾತನಾಡಿ ವಿಷಯ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸುರೇಶ್ ಅಕ್ಕಿ, ಮಲ್ಲಿಕಾರ್ಜುನ ರಡ್ಡೇರ್, ಚಂದ್ರಪ್ಪ ರಡ್ಡೇರ್, ರಮೇಶ್ ರಡ್ಡೇರ್, ಅಶೋಕ್ ಮಡಿವಾಳರ್, ಮೈಲಾರಪ್ಪ ಮಡಿವಾಳರ್, ದೊಡ್ಡದುಂಡಪ್ಪ ಮಡಿವಾಳರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಖಾನಾಪುರ ಗ್ರಾಮದ ಸಕಲ ಸದ್ಭಕ್ತರಿಂದ ತಿಳಿಸೋದೇನೆಂದರೆ, ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿ ರವಿವಾರ ಬೆಳಗ್ಗೆ ಒಂಬತ್ತಕ್ಕೆ ಆ, ಫಕೀರೇಶ್ವರ ಮಠದಿಂದ ಆ, ಮಾತಾಯಿ ಹೇಮರೆಡ್ಡಿ ಮಲ್ಲಮ್ಮ ಮೂರ್ತಿಯನ್ನು ಆ, ಶಿರಹಟ್ಟಿಯಿಂದ ಮೆರವಣಿಗೆ ಮೂಲಕ ಡೊಳ್ಳು ಮಜಲುನಿಂದ ಮೂಲಕ ನಾವು ಖಾನಾಪುರ ಗ್ರಾಮಕ್ಕೆ ಆ, ಊರ ಊರಲ್ಲೆಲ್ಲ ಸಂಚರಿಸಿ ಮೆರವಣಿಗೆಯಿಂದ ತಂದು ಈ ಗುಡಿಯನ್ನು ತಲುಪಿಸುತ್ತೇವೆ. ಆಮೇಲೆ ಆ, ಕುಂಭ, ಆಮ್ಯಾಗ ಡೊಳ್ಳು, ಮಹಿಳೆಯರ ಡೊಳ್ಳು, ಆಮ್ಯಾಗ ಭಜನಿ ಎಲ್ಲ, ನಂದಿ ಕೋಲು, ಆಮ್ಯಾಗ ಆನಿ, ಇದ್ರ ಸಮೇತವಾಗಿ ಗ್ರಾಮ ದೇವತೆ ಹೇಮರೆಡ್ಡಿ ಮಲ್ಲಮ್ಮನ ಗುಡಿಯನ್ನು ತಾಯಿ ಮೆರವಣಿಗೆ ಗ್ರಾಮದೊಳಗೆಲ್ಲ ಸಂಚರಿಸಿ ಗ್ರಾ ಗು- ನಾವು ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಗುಡಿಗೆ ಅದನ್ನು ಮುಟ್ಟಿಸಿ, ಸಾಯಂಕಾಲ ಏಳು ಗಂಟೆಗೆ ದಿವ್ಯ ಸಾನ್ನಿಧ್ಯದ ಎ ಸಿ ವಾಲಿ ಮಹಾರಾಜರು ಅಣ್ಣಿಗೇರಿ, ಸೀತಾಗಿರಿ, ಬಂಡಿವಾಡ ಇವರ ಸಾನ್ನಿಧ್ಯದಲ್ಲಿ ಸಾನ್ನಿಧ್ಯದಲ್ಲಿ ಪ್ರವಚ ನಡೆಯುತ್ತದೆ. ಅನಂತ ತದನಂತರ ಪ್ರವಚನಗಾರರಾದ ಶ್ರೀಮನ್ರಿಪ್ಪ ಗುರುಲಿಂಗ ಮಹಾಸ್ವಾಮಿಗಳು ಅಕ್ಕಿಮಠ ಅಗಡಿ ಇವರಿಂದ ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಸುತ್ತಮುತ್ತಲಿನ ಗ್ರಾಮದ ಜನತೆ ಹಾಗೂ ಊರಿನ ಜನತೆ, ಸಮಾಜ, ಎಲ್ಲ ಸಮಾಜ ವತಿಯಿಂದ ನಾವು ಈ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ವಿನಂತಿ.
ಸಮಸ್ತ ಖಾನಾಪುರ ಸರ್ವ ಸಮಾಜದ ಬಾಂಧವರಲ್ಲಿ ನಾ ಇವತ್ತಿನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮನ ಗುಡಿ ಗೋಪುರ ಕಳಸಾರೋಹಣ ಅಂಗವಾಗಿ ನಾಳಿನ ದಿವಸ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಅತಿ ಅದ್ಧೂರಿಯಾಗಿ ಜಾಂಜು, ಡೊಳ್ಳು, ನಂದಿಕೋಲು ಎಲ್ಲರಿಂದ ಶಿರಹಟ್ಟಿಯಿಂದ ಖಾನಾಪುರ ಸಂಚರಿಸಿ ಆ, ತಾಯಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನಕ್ಕೆ ಬಂದು ತಲುಪ್ತೈತಿ. ತದನಂತರ ಸಂಜೆ ಏಳು ಗಂಟೆಗೆ ಮಹಾತಾಯಿ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಆವರಣದಲ್ಲಿ ಜಗದ್ಗುರು ವಾಲಿ ಮಹಾರಾಜರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಮಾಡಲಿದ್ದಾರೆ ಸಾನ್ನಿಧ್ಯ ವಹಿಸಿ. ಪ್ರವಚನಕಾರಿಯಾಗಿ ಹಾವೇರಿ ಜಿಲ್ಲಾ ಅಗಡಿ ಗ್ರಾಮದ ಆ ಗುರುಲಿಂಗ ಮಹಾಸ್ವಾಮಿಗಳಿಂದ ಪ್ರವಚನ ಪ್ರಾರಂಭ ಆಗುತ್ತದೆ. ಸುತ್ತಮುತ್ತಲಿನ ಹಾಗೂ ಹರಿಪುರ, ಖಾನಾಪುರ ಶಿರಹಟ್ಟಿ ಜನತೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ನಂತರ ಅನ್ನದಾಸೋಹ ಪ್ರತಿನಿತ್ಯ ಇರುತ್ತದೆ. ಇದು ಪ್ರವಚನ ಆಲಿಸಿದ ನಂತರ ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕು. ಏಳು ದಿವಸ ಪ್ರವಚನಕಾರ ಯಶಸ್ವಿಯಾಗಿ, ಅದ್ದೂರಿಯಾಗಿ ಭಕ್ತಾದಿಗಳು ನಡೆಸಿಕೊಡಬೇಕಂತ ಈ ಸಂದರ್ಭದಾಗ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನ ಮುಂದೆ ನಾ ಹೇಳಲು ಇಷ್ಟಪಡುತ್ತೇನೆ.